ಯಶಸ್ಸಿನ ದಾರಿ ಎಂಬುದು ಅಷ್ಟು ಸುಲಭವಲ್ಲ. ಮೊದಲು ಜನರಿಂದ ನಿರಾಕರಣೆಗಳು ಬರುತ್ತೆ. ಈ ಕಾರ್ಯವನ್ನು ಮಾಡಬೇಡ, ನಿನ್ನಿಂದ ಅಸಾಧ್ಯ, ಇದನ್ನು ಯಾಕೆ ಮಾಡ್ತಿದ್ದೀಯಾ, ಇದರಿಂದ ಸಕ್ಸಸ್ ಸಿಗೋದೇ ಇಲ್ಲ ಅಂತ ನಮ್ಮ ಕಾಲನ್ನು ಎಳೆಯುವಂಥ ಸುತ್ತಮುತ್ತಲಿನ ಜನರೇ ಜಾಸ್ತಿ ಇರುವಂತಹ ಸಮಾಜದಲ್ಲಿ ನಾವು ಯಶಸ್ಸನ್ನು ಪಡೆಯೋದು ಅಷ್ಟು ಸುಲಭದ ಮಾತಲ್ಲ. ಹಾಗಾಗಿ ಇದನ್ನೆಲ್ಲ ಮೀರಿ ಮುಂದೆ ನಡೆದಾಗ ಮಾತ್ರ ನಾವು ಕಲ್ಪನೆಯನ್ನೂ ಕೂಡ ಮಾಡಿಕೊಳ್ಳದಷ್ಟು ಯಶಸ್ಸು ನಮ್ಮ ನಮ್ಮದಾಗತ್ತೆ. ಹಾಗಾಗಿ ಸ್ವಾಮಿ ವಿವೇಕಾನಂದರು ಕೂಡ ಹೇಳ್ತಾರೆ, ಯಶಸ್ಸಿನ ಪ್ರಥಮ ಮೆಟ್ಟಿಲೇ ನಿರಾಕರಣೆ, ತಿರಸ್ಕಾರ, ಟೀಕೆ ಟಿಪ್ಪಣಿ ಇವೆಲ್ಲವನ್ನ ದಾಟಿದಾಗ ಮಾತ್ರ ನಮಗೆ ಸಿಗುವಂಥದ್ದು ಯಶಸ್ಸು ಅಂತ. ಹಾಗಾಗಿ ಸುಂದರವಾದ ಅವಕಾಶಗಳು ಪದೇ ಪದೇ ಯಾವ ವ್ಯಕ್ತಿಯ ಜೀವನದಲ್ಲೂ ಬಂದೊದಗುವುದಿಲ್ಲ. ಸಿಕ್ಕಂಥ ಅವಕಾಶಗಳನ್ನು ಚೆನ್ನಾಗಿ ಬಳಸಿಕೊಳ್ಳಿ, ಪ್ರಯತ್ನವನ್ನು ಮಾಡಿ, ಕಾರ್ಯೋನ್ಮುಖರಾಗಿ, ಆಗ ಯಶಸ್ಸು ನಿಮಗೆ ಕಟ್ಟಿಟ್ಟ ಬುತ್ತಿ. ಮಕ್ಕಳೇ, ನೀವು ಕೂಡ ನೆನಪಿಡಿ, ನಿಮ್ಮ ಜೀವನದಲ್ಲಿ ಈ ದಿನ ಅವಕಾಶಗಳು ಬರುತ್ತೆ, ನಾಳೆಯ ದಿನ ಅವಕಾಶಗಳು ಬರುತ್ತೆ ಎಂಬ ಆಶಾವಾದ ಸರಿಯೇ, ತಪ್ಪು ಅಂತ ಹೇಳ್ತಾ ಇಲ್ಲ. ಆದರೆ ಅವು ತಾನಾಗಿಯೇ ಬರಬೇಕು. ಆ ಆ ಅವಕಾಶಗಳೇ ನಮ್ಮ ಜೀವನದಲ್ಲಿ ಬಂದು ಅವೇ ಯಶಸ್ಸನ್ನು ಕೊಡಬೇಕು ಅಂದರೆ ಸಾಧ್ಯವಿಲ್ಲ. ಅವಕಾಶಗಳು ಸಿಕ್ಕಾಗ ನೀವು ಮೇಲೆದ್ದು ಪ್ರಯತ್ನವನ್ನು ಮಾಡಬೇಕು. ಸಿಕ್ಕಂಥ ಅವಕಾಶಗಳನ್ನು ಚೆನ್ನಾಗಿ ಉಪಯೋಗಿಸಿಕೊಳ್ಳಬೇಕು. ಯಾವುದೇ ಆದರೂ ಕೂಡ ತಾನಾಗಿಯೇ ಒಲಿದು ಬರಲಿ, ಹೆಸರಿರಬಹುದು ಅಥವಾ ಸಾಧನೆಯನ್ನು ಮಾಡೋದಿರ್ಬೋದು, ಯಾವುದೇ ರೀತಿಯ ಕಾರ್ಯಗಳು ಅಥವಾ ನಮ್ಮ ಯಶಸ್ಸು ಕೂಡ ಅದು ತಾನಾಗಿಯೇ ಬರುತ್ತೆ ಅಂತ ಕಾಯುತ್ತಾ ಕುಳಿತರೆ ಜೀವನವಿಡೀ ಕಾಯುತ್ತಲೇ ಇರಬೇಕಾಗತ್ತೆ. ಒಳ್ಳೆಯ ಸಂಗತಿಗಳೇ ಇರಲಿ, ಘಟನೆಗಳೇ ಇರಲಿ, ಸಂದರ್ಭಗಳೇ ಇರಲಿ, ತಾವಾಗಿಯೇ ಯಾವುದೂ ಕೂಡ ಬಂದೊದಗುವುದಿಲ್ಲ. ಅವುಗಳು ಆ ಒಳ್ಳೆಯ ಘಟನೆ ಅಥವಾ ಒಳ್ಳೆಯ ಸಂಗತಿಗಳು ಘಟಿಸುವಂತೆ ಮಾಡುವ ಜವಾಬ್ದಾರಿ ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಆ ನಿಟ್ಟಿನಲ್ಲಿ ಮಕ್ಕಳೇ ನೀವು ಪ್ರಯತ್ನವನ್ನು ಮಾಡಿ, ಆಗ ಖಂಡಿತ ಯಶಸ್ಸು ನಿಮ್ಮದಾಗತ್ತೆ. ಅದರ ಜೊತೆಗೆ ಅವಕಾಶಗಳೂ ಸಿಗುತ್ತೆ. ನಾವು ಸತತ ಪ್ರಯತ್ನವನ್ನು ಮಾಡಿದಾಗ, ಶ್ರದ್ಧಾಪೂರ್ವಕವಾಗಿ ಭಗವಂತನನ್ನು ಸ್ಮರಿಸಿದಾಗ, ನಮ್ಮ ಪ್ರಾಮಾಣಿಕ ಪ್ರಯತ್ನವೂ ಇದ್ದಾಗ ಭಗವಂತನೂ ಕೂಡ ನಮ್ಮ ಕೈಯನ್ನು ಬಿಡೋದಿಲ್ಲ. ಭಗವಂತನು ಪ್ರತಿಯೊಂದು ಜೀವಿ ಹಾಗೂ ಜೀವಕ್ಕೆ ವಿಶಿಷ್ಟವಾಗಿ ಒಂದು ಶಕ್ತಿಯನ್ನು ನೀಡಿದ್ದಾನೆ. ಭಗವಂತನ ಕ್ರಿಯೇಷನ್ ಅಥವಾ ಭಗವಂತನು ಒಂದು ಜೀವಿಯನ್ನು ಸೃಷ್ಟಿಸಿರುವ ರೀತಿಯೇ ವಿಶಿಷ್ಟ. ಹಾಗಾಗಿ ಪ್ರತಿಯೊಂದು ವ್ಯಕ್ತಿಗೂ ಅವರದೇ ಆದಂಥ ವಿಶಿಷ್ಟತೆಯನ್ನು, ವಿಶಿಷ್ಟ ವ್ಯಕ್ತಿತ್ವವನ್ನು ಭಗವಂತ ಕೊಟ್ಟಿರ್ತಾನೆ. ನಾವು ನಾವಾಗಿಯೇ ಇರುವುದರಲ್ಲಿ ಇರುವಂತಹ ಸಂತೋಷ, ಮೆರಗು ಬೇರೆಯವರಂತಾಗುವುದರಲ್ಲಿ ಇರೋದಿಲ್ಲ. ಮತ್ತೊಬ್ಬರಂತರ ಮತ್ತೊಬ್ಬರಂತೆ ನಾವು ಅವರನ್ನೇ ಕಾಪಿ ಮಾಡಿಕೊಂಡು ನಮ್ಮ ಜೀವನವನ್ನು ಮಾಡಿದಾಗ ಅದರಲ್ಲಿ ಏನು ವಿಶೇಷತೆ ಇರುತ್ತೆ? ಹತ್ತರಲ್ಲಿ ನಾವು ಹನ್ನೊಂದನೆಯವರಾಗ್ಬಿಡ್ತೀವಿ. ಹಾಗಾಗಬಾರ್ದು. ಭಗವಂತ ನಮಗೆ ಕೊಟ್ಟಂಥ ವಿಶೇಷ ಶಕ್ತಿ ಯಾವುದು ಅಂತ ಕಂಡುಹಿಡಿದುಕೊಂಡು ನಾವು ನಮ್ಮ ಸ್ವಂತಿಕೆಯನ್ನು ಬಳಸಿಕೊಂಡು ನಮ್ಮತನವನ್ನು ಹುಡುಕಿ ಆ ಶಕ್ತಿಯನ್ನು ನಾವು ಪರಿಚಯ ಮಾಡಿಕೊಂಡು ಆ ಶಕ್ತಿಯನ್ನು ಬಳಸಿಕೊಂಡು ಕಾರ್ಯೋನ್ಮುಖರಾದಾಗ ನಮಗೆ ಒಳ್ಳೆಯ ಯಶಸ್ಸು ಸಿಗುತ್ತೆ. ಪ್ರಪಂಚದಲ್ಲಿರುವ ನೂರಾರು ಕೋಟಿ ಜನರಲ್ಲಿ ನಾವು ಪ್ರಪಂಚದ ಭಗವಂತನ ಅದ್ಭುತ ಸೃಷ್ಟಿ. ಹಾಗಿದ್ದಾಗ ನಾವು ಇನ್ನೊಬ್ಬರಂತೆ ಆಗಬೇಕೆಂದು ಬಯಸುವುದಕ್ಕಿಂತ ನಾನೂ ಯಾವುದಾದರೂ ಒಂದು ಒಳ್ಳೆಯ ವ್ಯಕ್ತಿಯಂತೆ ಸಾಧನೆಯನ್ನು ಮಾಡಬೇಕು, ಯಶಸ್ಸನ್ನು ಹೊಂದಬೇಕು, ಒಂದು ಸಮಾಜಕ್ಕೆ ಒಳ್ಳೆಯ ನನ್ನಿಂದ ಕೊಡುಗೆಯನ್ನು ನೀಡಬೇಕು ಎಂಬಂಥ ದೃಢ ಸಂಕಲ್ಪವನ್ನು ಹೊಂದಿ ಕಾರ್ಯೋನ್ಮುಖರಾದಾಗ ಭಗವಂತನೂ ಕೂಡ ನಿಮ್ಮ ಬೆನ್ನು ತಟ್ಟಿ ನಿಮಗೆ ಆಶೀರ್ವಾದವನ್ನು ಮಾಡುತ್ತಾನೆ.